ಅಣ್ಣ, ಹಸುವಾತಿತ್ತಣ್ಣ, ಎಂತಾದ್ರು ತಿನ್ನುಕಿತ್ತ?
ಅಮ್ಮನ ಹತ್ರ ಕೇಳುವ.
ಹಾ.
ಅಮ್ಮ, ಹಸು ಆತಿತ್ತಮ್ಮ, ಎಂತಾರು ತಿನ್ನುಕ್ ತಗಬಾ.
ಹಾ.
ಆ ಆ, ಅದೇ.
ಈಗ ಹಸಿವೆ ಆದ್ರೆ ಇದೇ ಇರೋದು ಈಗ ಗೆಣಸು.
ಯಬಾ, ನಂಗೆ ಇಷ್ಟ
ಯವ್ವಾ,
ಎಂತ?
ಇಲ್ಲ ಅದು.
ನಂಬೇಡಮ್ಮ.
ಯಾಕ?
ನಾನ್ ಚೆಸ್ ಆಡ್ತೆ, ಗೆಣಸು ಒಂದ್ ಬೇಡ.
ನಂಗ್ ಊಟ ಬೇಡ,
ತಗೋ ತಗೋ ತಿನ್ನ. ನಾವೆಲ್ಲ ಸಣ್ಣ
ಛೆ, ಹೌದಮ್ಮ, ಗೆಣಸು ಚಿಪ್ಸ್ ಇದ್ರು ಕೂಡ.
ಗೆಣಸ್ ಚಿಪ್ಸ್ ಇದ್ರ ಅಡಿಲ್ಲ, ನಂಗೆ ಗೆಣಸ್ ಬೇಡ.
ಚಿಪ್ಸ್ ಎಲ್ಲ ಮಾಡೋಕ್ಕಾಗುದಿಲ್ಲ, ಫ್ರೈ ಎಲ್ಲ ಮಾಡುದಿಲ್ಲ, ಹಂಗೆ ತಿನ್ನೋದ್ರ ತಿನ್ನಿ.
ಇಲ್ಲ, ನಂಗೆ ಇಷ್ಟ ಇಲ್ಲ
ನಂಗೆ ಇಷ್ಟ ಇಲ್ಲ ಅಮ್ಮ.
ತಿನ್ನಿ ಮಾರಾಯ.
ಅದೇ.
ಇಲ್ಲ.
ಇಲ್ಲ, ತಿನ್ನೋಕ್ ಆಗುದಿಲ್ಲ.
ನಾವೆಲ್ಲ ಸಂಜೆ ಇದೇ ತಿಂತಿದ್ದ, ಎಷ್ಟು ಒಳ್ಳೆ ಇತ್ತು ಗೊತ್ತಾ, ಪೌಷ್ಟಿಕಾಂಶ ಇತ್ತು ಇದ್ರಾಗೆ.
ಇಲ್ಲ, ನಮ್ಗಿಷ್ಟ ಇಲ್ಲ.
ಎಂತ ಪೌಷ್ಟಿಕಾಂಶನೂ ಇಲ್ಲ ಅದ್ರಲ್ಲಿ.
ರೀ ಇಲ್ಲಿ ನೋಡಿ, ಗೆಣಸು
ಎಂತ ಮಾಡ್ತಿದ್ದೆ? ವಾವ್, ಗೆಣಸ ಬೇಯಿಸಿದ್ಯಾ?
ಬೇಯಿಸಿದೆ. ಹಸಿವೆ ಆಗ್ತದಂತೀರ ತನುವಾರು, ತಿನ್ನಿ ಅಂತ ಕೊಟ್ರೆ ನಂಗೆ ಬೇಡ ಶೀ ಅಂತಿದ್ರೆ ಎಂತ ಮಾಡುದು?
ಅದಕ್ಕೆ ಬೇಜಾರ ನಿಂಗೆ?
ಹ್ಮ್.
ಈಗ ಎಂತ ಈ ಗೆಣಸನ್ ಮಕ್ಕಳಿಗೆ ತಿನ್ಸ್ಬೇಕಲ್ಲ.
ಎಸ್.
ಸರಿ, ನನ್ನ ಹತ್ರ ಒಂದು ಪ್ಲಾನ್ ಉಂಟು. ಒಂದು ಕೆಲಸ ಮಾಡಿದ್ರೆ ಸಿಪ್ಪೆ ಎಲ್ಲ ತೆಕ್ಕೊಡು ನನಗೆ, ನಾನೇನಂತ ಮಾಡ್ತೀನಿ ನಾನು.
ಆಯ್ತು.
ನೋಡಿ, ಗೆಣಸಿನ ಸಿಪ್ಪೆಯನ್ನ ತೆಗ್ದಿದ್ದಾರೆ. ಈಗ ಮಕ್ಕಳಿಗೆ ಗೆಣಸನ್ನ ತಿನ್ಲಿಕ್ಕೆ ಇಷ್ಟ ಇಲ್ಲ. ನಾನು ಇದನ್ನ ಒಂದು ಚಪಾತಿ ಮಾಡಿಬಿಟ್ಟು ಮಕ್ಕಳಿಗೆ ಗೆಣಸನ್ನ ತಿನ್ನಿಸ್ತೀನಿ. ಆಮೇಲೆ ಅದನ್ನ ಅವರಿಗೆ ಹೇಳ್ತೀನಿ, ನೋಡುವ ಮಕ್ಕಳು ಇಷ್ಟಪಡ್ತಾರ ಅಂತ. ಗೆಣಸಿನ ಸಿಪ್ಪೆಯನ್ನ ತೆಗ್ದಿದ್ದೀವಿ, ಅದನ್ನ ನಾವೀಗ ಫುಲ್ ಸ್ಮ್ಯಾಶ್ ಮಾಡ್ಕೋಬೇಕು. ಒಳ್ಳೆ ಟೇಸ್ಟ್ ಇರ್ತದೆ ಆಯ್ತಾ, ಇದು ತುಂಬಾ ಟೇಸ್ಟ್ ಇರ್ತದೆ. ಇದನ್ನ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡ ನಂತರ ಗೋಧಿ ಹಿಟ್ಟನ್ನು ಸೇರಿಸ್ಕೋಬೇಕು. ನಾನು ಇವಾಗ ಇದಕ್ಕೆ ಸುಮಾರು ಒಂದೂವರೆ ಕಪ್ನಷ್ಟು ಗೋಧಿ ಹಿಟ್ಟನ್ನು ಸೇರಿಸ್ಕೊಳ್ತೀನಿ. ಮತ್ತೆ ಅದು ಹದ ನೋಡಿಬಿಟ್ಟು ಸೇರಿಸ್ಕೋಬಹುದು. ನೀರ್ ಸಹ ಹಾಕೋಬೇಕಾಗತ್ತೆ, ಮತ್ತೆ ಹಾಕೊಳ್ಳುವ, ಅದು ಹದ ನೋಡ್ಕೊಂಡು ಹಾಕೋಬೇಕು. ಈಗ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಆಯ್ತಾ. ಬೆಲ್ಲ ಸಹ ಹಾಕ್ಬೋದು, ಬಟ್ ನಾನು ಹಾಕ್ತಾ ಇಲ್ಲ ಇಲ್ಲಿ ಬೆಲ್ಲ. ಸ್ವಲ್ಪ ಬೆಲ್ಲ ಹಾಕಿದ್ರೆ ಚಪಾತಿ ಸ್ವಲ್ಪ ಸ್ವೀಟ್ ಆಗಿ ಬರ್ತದೆ. ಈಗ ಸ್ವಲ್ಪ ಉಪ್ಪು ಹಾಕೊಳ್ತಾ ಇದ್ದೀನಿ ನಾನು. ಗೆಣಸು ಬೇಯಿಸುವಾಗ ಉಪ್ಪು ಹಾಕೊಂಡಿದ್ರೆ ನೀವು ನೋಡ್ಕೊಂಡು ಹಾಕೊಳ್ಳಿ. ಆಮೇಲೆ ಸ್ವಲ್ಪ ಕಲಸಿ ಆದ ನಂತರ ನೀರು ಹಾಕೊಂಡು ಆಮೇಲೆ ಮತ್ತೆ ನೀವು ಅದರ ಹದ ನೋಡ್ಕೋಬೇಕಾಯ್ತಾ, ಹದ ನೋಡ್ಕೊಂಡು ನೀರು ಆ್ಯಡ್ ಮಾಡ್ಕೊಳ್ಳಿ. ಇದಕ್ಕೆ ನಾನು ಸ್ವಲ್ಪ ಕೊಕೊನಟ್ ಆಯಿಲನ್ನು ಹಾಕೊಳ್ತಾ ಇದ್ದೀನಿ.
ನೋಡಿ, ಈಗ ಚಪಾತಿ ಹಿಟ್ಟು ಎಷ್ಟು ಸ್ಮೂತ್ ಆಗಿ ಬಂದಿದೆ ಆಯ್ತಾ. ಇದು ಚಪಾತಿ ಮಾಡಲಿಕ್ಕೆ ಈಗ ರೆಡಿ ಆಯ್ತಾ. ನೋಡಿ, ಈ ಈ ಹದಕ್ಕೆ ಚಪಾತಿ ಹಿಟ್ಟನ್ನು ಕಲಸಿಟ್ರೆ ಸಾಕಾಗತ್ತೆ. ಆಯ್ತು, ನಾವಿವಾಗ ಚಪಾತಿಯನ್ನು ಮಾಡೋಣ ಬನ್ನಿ. ಚಪಾತಿ ಎಷ್ಟು ದೊಡ್ಡ ಉಂಡೆ ಬೇಕೋ ಅಷ್ಟು ದೊಡ್ಡ ಉಂಡೆ ಮಾಡ್ಕೊಳ್ಳುವಂಥದ್ದು. ನೋಡಿ, ಇಷ್ಟು ಚಪಾತಿ ಉಂಡೆಗಳಾಗಿದ್ದಾವೆ. ಈಗ ಅದನ್ನು ಲಟ್ಟಿಸ್ಕೊಳ್ತೀವಿ. ಚಪಾತಿ ಲಟ್ಟಿಸೋದು ಒಂದು ಕಲೆ ಆಯ್ತಾ. ಕೆಲವೊಮ್ಮೆ ರೌಂಡ್ ಆಗಿ ಬರ್ತದೆ, ಕೆಲವೊಮ್ಮೆ ಬೇರೆ ಬೇರೆ ದೇಶದ ಮ್ಯಾಪ್ಗಳೆಲ್ಲ ಬರ್ತವೆ. ನಾವೆಲ್ಲ ಬ್ಯಾಚುಲರ್ ಇದ್ದಾಗ ಬೇರೆ ಬೇರೆ ಊರಲ್ಲಿದ್ವಲ್ಲ, ಹಾಗೆ ಅಡಿಗೆ ಎಲ್ಲ ಕಲ್ತ್ಕೊಂಡಿದ್ದೀವಿ. ನೆಕ್ಸ್ಟ್ ನಮ್ಮ ಚಾನಲಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಅಡಿಗೆ ರೆಸಿಪಿನ ಸಹ ಹಾಕೋ ಪ್ಲ್ಯಾನ್ ಇದೆ. ದಯವಿಟ್ಟು ಎಲ್ಲ ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆಯಿತಾ. ಒಳ್ಳೊಳ್ಳೆ ಕಂಟೆಂಟ್ ಕೊಡಲಿಕ್ಕೆ ಪ್ರಯತ್ನ ಪಡ್ತೀವಿ. ನೋಡಿ, ಎಷ್ಟೊಂದು ಚಪಾತಿ ಆಗಿದೆ, ಗೆಣಸಿನ ಚಪಾತಿ. ಬನ್ನಿ ನಾವು ಇದನ್ನು ಬೇಯಿಸಿಕೊಂಡು ಬರೋಣ. ನಾವು ಚಪಾತಿ ಬೇಯಿಸ್ಲಿಕ್ಕೆ ಸಪರೇಟ್ ಆಗಿ ಒಂದು ಕಾವಲೆಯನ್ನು ಇಟ್ಕೊಂಡಿದ್ದೀವಿ. ಚಪಾತಿ ನಾವು ಹೆಚ್ಚಾಗಿ ಚಪಾತಿ ಬೇಯಿಸ್ಲಿಕ್ಕೆ ಅಡಿಗೆಗೆ ಮತ್ತೆ ತಿಂಡಿಗೆಲ್ಲ ಬಳಸುವಂಥದ್ದು ಕೊಬ್ಬರಿ ಎಣ್ಣೆ ಆಯ್ತಾ. ಸ್ವಲ್ಪ ಬಿಸಿ ಆಗಲಿ ಕಾವಲಿ. ಫಸ್ಟಿಗೆ ಸ್ವಲ್ಪ ತೆಂಗಿನ ಎಣ್ಣೆನ ನಾನು ಇದು ಕಾವಲಿಗೆ ಒರೆಸ್ಕೊಳ್ತಾ ಇದ್ದೀನಿ ಫಸ್ಟ್ ಚಪಾತಿ ಅಲ್ಲ, ಆಮೇಲೆ ಡೈರೆಕ್ಟ್ ಆಗಿ ಹಾಕುವಂಥದ್ದು. ಆಮೇಲೆ ಚಪಾತಿ ಮೇಲೆ ಎಣ್ಣೆಯನ್ನು ಹಾಕುವಂಥದ್ದು. ನೋಡಿ, ಕಾವಲಿ ಬಿಸಿ ಆಗ್ತಾ ಇದೆ. ನೋಡಿ, ಕಾವಲಿ ಬಿಸಿಯಾಗಿದೆ. ಈಗ ಚಪಾತಿಯನ್ನು ಹಾಕೊಳ್ತಾ ಇದ್ದೀನಿ. ಎಣ್ಣೆಯನ್ನು ಸ್ವಲ್ಪ ಕಡಿಮೆ ಬಳಸೋದು ನಾವು, ಇಷ್ಟೇ ಎಣ್ಣೆ ಬಳಸೋದು. ಒಂದು ಸೈಡ್ ಫುಲ್ ಬೆಂದ ಮೇಲೆ ಅದನ್ನು ತಿರುಗಿಸಿ ಹಾಕೊಂಡ್ರೆ ಸರಿ ಅಷ್ಟೇ. ಎಷ್ಟು ಸ್ಮೂತಾಗಿ ಬರುತ್ತೆ ಗೊತ್ತಾ ಚಪಾತಿ ಇದು. ಸ್ವಲ್ಪ ಬೇಯಲಿಕ್ಕೆ ಸ್ಟಾರ್ಟ್ ಆಗಿದೆ ನೋಡಿ, ತೆಗೆಯುವಾಗಲೇ ಗೊತ್ತಾಗುತ್ತೆ ನೋಡಿ ಎಷ್ಟು ಸ್ಮೂತ್ ಇದೆ ಅಂತ. ಪೇಪರ್ ಥರ ಬರ್ತಾ ಇದೆ. ಬ್ಯಾಕ್ ಸೈಡು ಸಹ ಸ್ವಲ್ಪ ಎಣ್ಣೆ.
ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ. ನೋಡಿ ಎಷ್ಟು ಚಪಾತಿ ನೀವು ನಾವು ಇದನ್ನ ಮಗ್ಚಿ ಹಾಕುವಾಗಲೇ ನಮಗೆ ಕಾಣಿಸ್ತದೆ ನೋಡಿ ಎಷ್ಟು ಸ್ಮೂತ್ ಆಗಿ ಬರ್ತಾ ಇದೆ ಅಂತ. ನೋಡಿ ಎಷ್ಟು ಸ್ಮೂತ್ ಆಗಿ ಬರ್ತಾ ಇದೆ. ಅದೇ ತರ ಈ ಚಪಾತಿಯ ಪರಿಮಳ ಸಹ ಡಿಫ್ರೆಂಟ್ ಆಗಿದೆ ಆಯ್ತಾ. ನಿಮ್ಗೆ ನಾವು ಜಸ್ಟ್ ಚಪಾತಿ ಮಾಡ್ತಾ ಇರುವಾಗಲೇ ಗೊತ್ತಾಗ್ತಾ ಉಂಟು ನೋಡಿ, ಪೇಪರ್ ತರ ಮೂವ್ ಆಗ್ತಾ ಇದೆ ನೋಡಿ ಚಪಾತಿ. ಎಲ್ಲ ಸೈಡು ಸಹ ಸರಿಯಾಗಿ ಬೇಯಿಸ್ಕೋಬೇಕು, ಖಾಲಿ ಮಧ್ಯೆ ಮಾತ್ರ ಅಲ್ಲ. ಆಯ್ ನೋಡಿ ಗೆಣಸಿನ ಚಪಾತಿ ರೆಡಿ ಇದೆ. ಪೇಪರ್ ತರ ಇದೆ ನೋಡಿ, ಸ್ಮೂತ್ ನೋಡಿ, ಇದರ ಸ್ಮೂತ್ನೆಸ್ ನೋಡಿ ನೀವು, ಬಹಳ ಬಹಳ ಟೇಸ್ಟಿ ಆಗಿರ್ತದೆ ನೋಡಿ. ಪೇಪರ್ ತರ ಇದೆ. ಫೋಲ್ಡ್ ಯಾವ ತರ ಬೇಕಿದ್ರೆ ಮಾಡ್ಬೋದು, ಕಟ್ಟಾಗಲ್ಲ. ಇದನ್ನ ನೀವು ಟಿಫಿನಿಗೆ ಹಾಕೊಂಡು ಹೋಗಿ ಸಂಜೆ ತಿಂದ್ರು ಸಹ ಒಂದು ಚೂರು ಹಾಳಾಗಲ್ಲ, ಅಷ್ಟು ಸ್ಮೂತ್ ಇರ್ತದೆ. ಆಮೇಲೆ ಬೇಕಿದ್ರೆ ಉಳಿದ್ರೆ ಟಿಫಿನಿಗೆ ಹಾಕಿ ಫ್ರಿಜ್ಜಲ್ಲಿ ಇಟ್ಟು ನೆಕ್ಸ್ಟ್ ಡೇ ತಿಂದ್ರು ಸಹ ಇದೇ ಸಾಫ್ಟ್ನೆಸ್ ಇರ್ತದೆ. ಬನ್ನಿ ಮಕ್ಳಿಗೆ ತಿನ್ಸ್ಲಿಕ್ಕೆ ಹೇಳ್ತೀನಿ, ಹೆಂಡತಿ ಹತ್ರ ಕೊಡ್ತೀನಿ ನೋಡುವ.
ಚಕ್ಮೇಟ್.
ತಗೊಳ್ಳಿ ತನುವರ್ ಚಪಾತಿ ತಿನ್ನಿ.
ವಾವ್ ಚಪಾತಿ
ವಾವ್ ಚಪಾತಿ
ಬದ್ನಿಕಾಯಿ ಪಲ್ಯ ಉಂಟು, ಕೊಡುದಾ?
ಬೇಡ, ಇದು ಕೊಡಮ್ಮ.
ಹ್ಮ್, ಪಲ್ಯ ಬೇಡವಾ?
ಬೇಡ ಬೇಡ, ನೀ ಹಾಗೆ ತಿನ್ನು.
ಒಳ್ಳೆ ಸ್ಮೂತ್ ಇತ್ತಮ್ಮ ಚಪಾತಿ. ಹೆಂಗ್ ಮಾಡೋದು ಇಷ್ಟು ಸ್ಮೂದ?
ಹೌದು
ಅದು ಅಪ್ಪ ಮಾಡಿ ಅಪ್ಪ ಮಾಡಿದ.
ಸಾಫ್ಟ್
ಅಪ್ಪ,
ಆ
ಚಪಾತಿ ಸ್ಮೂತ್ ಇತ್ತು, ಹೆಂಗ್ ಮಾಡೋದ?
ಚಪಾತಿಯಾ?
ಹಾ
ಸ್ಪೆಷಲ್ ಚಪಾತಿ ಮಾರ್ರೆ ಇದು.
ಹೆಂಗೆ?
ನಿನಗೆ ಅಮ್ಮ ಎಂತ ತಿಂಡಿ ಕೊಟ್ಲಾಗ ಫಸ್ಟಿಗೆ ತಿಂದ್ಯಾ?
ಗೆಣಗು ಇಲ್ಲ.
ನಾನೆಂತ ಮಾಡಿದೆ ಗೊತ್ತಾ, ಆ ಗೆಣಸನ್ನು ಸ್ಮ್ಯಾಶ್ ಮಾಡಿ ಗೋಧಿ ರೊಟ್ಟಿ ಒಟ್ಟಿಗೆ ಮಿಕ್ಸ್ ಮಾಡಿಬಿಟ್ಟು ಚಪಾತಿ ಮಾಡಿ ಕೊಟ್ಟೆ ನಿಮ್ಗೆ. ಒಳ್ಳೆ ಉಂಟಲ್ಲ?
ಹಾ ವಾವ್,
ಗೆ-
ಗೆಣಗ ತಿನ್ಬೇಕು ಮಗ ಆಯ್ತಾ?
ಗೆಣಸು ಎಷ್ಟು ಟೇಸ್ಟ್ ಇರುತ್ತಲ್ಲ.
ಗೆಣಸು ಟೇಸ್ಟ್ ಇರ್ತದೆ, ಮತ್ತೆ ನೀವು ತಿನ್ನುದಿಲ್ಲಲ್ಲ ಈಗ.
ನಾನು ಹಿಂಗ್ ತಿಂತೆ ಗೆಣಸು.
ನೀನ
ಇನ್ ಗೆಣಸ್ ಚಿಪ್ಸ್ ಎಲ್ಲ ಬಿಡ್ತೆ, ಬರೀ ಗೆಣಸ್ ಇದು ಚಪಾತಿ ತಿಂತೆ.
ಹಾಗಾದ್ರೆ ದಿನ ಮಾಡ್ಬೇಕು ಮರೆ ಚಪಾತಿ ನಿಂಗೆ.